ನಮ್ಮ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತ ಶ್ರೀಯುತ ಎಚ್ ಸಿ ಮಹದೇವಪ್ಪ ಸರ್ ಅವರಿಗೆ ನಾವೊಂದು ಗೌರವ ಪ್ರಣಯನ ಮಾಡ್ತಾ ಇದ್ದೇವೆ. ಸಮಸ್ತ ಮರಾಠಿಗರ ಪರವಾಗಿ ನಮ್ಮ ಸಮಾಜ ಕಲ್ಯಾಣ ಸಚಿವರು ಒಂದು ಸಣ್ಣ ಕಿರು ಗೌರವಾರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಗೌರವಾರ್ಪಣೆಯನ್ನ ಸ್ವೀಕರಿಸಿದಂತಹ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಧನ್ಯವಾದವನ್ನು ಅರ್ಪಿಸಿಕೊಳ್ತಾ ಇನ್ನೋರ್ವ ಮುಖ್ಯ ಅತಿಥಿಗಳು ಸರ್, ಇನ್ನೋರ್ವ ಮುಖ್ಯ ಅತಿಥಿಗಳು, ಕೊಡುಗೈ ದಾನಿಗಳು, ನಮ್ಮೆಲ್ಲ ಆತ್ಮೀಯರು, ಮರಾಠಿಗರ ಅಭಿಮಾನಿ ಗೌರವಾನ್ವಿತ ಶ್ರೀ ಶಶಿಧರ ಶೆಟ್ಟಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ಗೌರವಾರ್ಪಣೆಯನ್ನ ಅರ್ಪಿಸ್ತಾ ಇದ್ದೇವೆ. ಅವರ ಅಭಿನಂದನಾ ಪತ್ರವನ್ನ ಶಾಲಿನಿ ಮೇಡಮ್ ಅವರು ಓದ್ಲಿಕ್ಕಿದ್ದಾರೆ.
ದೇಶದ ಪ್ರತಿಷ್ಠಿತ ಕ್ಯಾಟರಿಂಗ್ ಸರ್ವಿಸ್ಗಳಲ್ಲೊಂದಾದ ಶಶಿ ಕ್ಯಾಟರಿಂಗ್ ಸರ್ವೀಸಸ್ ಎಂಬ ಉದ್ಯಮವನ್ನು ಆರಂಭಿಸುವುದರೊಂದಿಗೆ ಗುಜರಾತ್ ತುಳು ಸಂಘದ ಅಧ್ಯಕ್ಷರಾಗಿ ಕೊಡುಗೈ ದಾನಿಯಾಗಿರುವ ಶ್ರೀಯುತ ಶಶಿಧರ್ ಶೆಟ್ಟಿ ಬರೋಡಾ ಇವರಿಗೆ ನಮ್ಮ ಗದ್ದಿಗೆ ಕರಾವಳಿ ಮರಾಠಿ ಸಮಾವೇಶ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೀಡುತ್ತಿರುವ ಸನ್ಮಾನ ಪತ್ರ. ಆದರಣೀಯರೇ, ಬೆಳ್ತಂಗಡಿ ತಾಲೂಕು ಕುವೆಟ್ಟು ಗ್ರಾಮದ ಗುರುವಾಯನಕೆರೆ ಶಕ್ತಿನಗರದ ದಿವಂಗತ ಬಾಬು ಶೆಟ್ಟಿ ಹಾಗೂ ಶ್ರೀಮತಿ ಕಾಶಿ ಶೆಟ್ಟಿ ದಂಪತಿಗಳ ಪುತ್ರರಾಗಿರುವ ತಾವು ಗುಜರಾತ್ ರಾಜ್ಯದ ಬರೋಡಾದಲ್ಲಿ ಹೆಸರಾಂತ ಉದ್ಯಮ ಶಶಿ ಕ್ಯಾಟರಿಂಗ್ ಸರ್ವೀಸಸ್ ಆರಂಭಿಸಿ ಇಂದು ದೇಶದ ಪ್ರತಿಷ್ಠಿತ ಹತ್ತು ಕ್ಯಾಟರಿಂಗ್ ಸಂಸ್ಥೆಗಳಲ್ಲಿ ಒಂದೆನಿಸಿರುವುದು ತಮ್ಮ ಪ್ರಾಮಾಣಿಕ ಶ್ರಮ ಮತ್ತು ಪ್ರಯತ್ನಕ್ಕೆ ಸಾಕ್ಷಿಯಾಗಿದೆ. ಇಂದು ಈ ಸಂಸ್ಥೆಯು ಹರಿಯಾಣ, ದೆಹಲಿ, ಕೋಲ್ಕತ್ತಾ, ಅಸ್ಸಾಂ, ಪಂಜಾಬ್, ಮಧ್ಯಪ್ರದೇಶ ಹಾಗೂ ರಾಜಸ್ಥಾನಗಳಲ್ಲಿ ಶಾಖೆಗಳನ್ನು ಹೊಂದಿದ್ದು ದೇಶದ ಪ್ರತಿಷ್ಠಿತ ಉದ್ಯಮವಾಗಿ ಬೆಳೆದು ನಿಂತಿದೆ. ಇದರೊಂದಿಗೆ ಗುಜರಾತ್ ತುಳು ಸಂಘವನ್ನು ಆರಂಭಿಸಿ ತುಳು ಭಾಷೆಯನ್ನು ಗುಜರಾತಿನಲ್ಲಿಯೂ ಪಸರಿಸಿದ ಸಾಧನೆ ತಮ್ಮದಾಗಿದೆ. ಮಂಗಳೂರು ಓಷನ್ the sanitary ಇದರ ಪಾಲುದಾರರಾಗಿದ್ದು ತಮ್ಮ ಸಾಧನೆಗೆ ನೀಡಿದ ಕೈಗನ್ನಡಿಯಾಗಿದೆ. ಇದರೊಂದಿಗೆ ಒಬ್ಬ ಸಮಾಜ ಸೇವಕರಾಗಿ, ಶೈಕ್ಷಣಿಕ ಪ್ರೋತ್ಸಾಹಕರಾಗಿ, ಆಸಕ್ತರಿಗೆ ಶಕ್ತಿಯಾಗಿ, ಅನಾಥರಿಗೆ ಬಂಧುಗಳಾಗಿ ತೆರೆಮರೆಯ ಸಾಧನೆಗೈಯುತ್ತಾ ನಮಗೆಲ್ಲ ಮಾದರಿಯಾಗಿದ್ದೀರಿ. ಈ ಎಲ್ಲ ಸಾಧನೆಗೆ ಪರಿಗಣಿಸಿ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಭಾನುವಾರ ಮೂಡಬಿದ್ರೆ ಆಳ್ವಾಸ್ ನುಡಿಸಿರಿ ವೇದಿಕೆಯಲ್ಲಿ ಜರುಗುವ ಗದ್ದೆಗೆ ಕರಾವಳಿ ಮರಾಠಿ ಸಮಾವೇಶ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತಮ್ಮನ್ನು ಸನ್ಮಾನಿಸುತ್ತಿದ್ದು, ತಮಗೆ ನಮ್ಮೆಲ್ಲರ ಆರಾಧ್ಯ ದೇವರಾದ ಆದಿಶಕ್ತಿ ಮಹಮ್ಮಾಯಿಯು ಆಯುರಾರೋಗ್ಯ ಐಶ್ವರ್ಯವನ್ನ ಕರುಣಿಸಲಿ ಹಾಗೂ ತಮ್ಮ ಉದ್ಯಮ ಇನ್ನಷ್ಟು ಬೆಳೆಯುವಂತಾಗಲಿ ಎಂದು ನಮ್ಮ ಸಮಾಜ ಬ- ಮರಾಠಿ ಬಂಧುಗಳ ಪರವಾಗಿ ಪ್ರಾರ್ಥಿಸುತ್ತೇನೆ.